ಭೂವ್ಯಾಜ್ಯಗಳ ನಿವಾರಣೆ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿಯ ಶ್ರೀ ಚೌಡೇಶ್ವರಿ ದೇವಸ್ಥಾನದಲ್ಲಿ ವಾರಾಹಿ ಹೋಮವನ್ನು ಏರ್ಪಡಿಸಲಾಗಿದೆ. ಈ ಹೋಮದ ಮಹತ್ವ ಏನು, ಇದರ ವಿಶೇಷತೆ ಏನು, ಎಷ್ಟು ಜನ ಭಾಗವಹಿಸ್ತಾರೆ, ಬನ್ನಿ ಈ ಬಗ್ಗೆ ಒಂದು ವರದಿ ಇದೆ, ನೋಡೋಣ. Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವಿನ್ನೂ at Vishwabharati twenty four news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕಂಚಿ ಕಾಮಾಕ್ಷಿ, ಮಧುರೆ ಮೀನಾಕ್ಷಿ ಅನ್ನೋ ಹಾಗೆ ಚಾಮುಂಡೇಶ್ವರಿ ನಾಡದೇವಿಯಾಗಿ, ದೇವನಹಳ್ಳಿಯಲ್ಲಿ ಚೌಡೇಶ್ವರಿ ಗ್ರಾಮದೇವಿಯಾಗಿ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಮತ್ತು ಆಂಧ್ರ ಈ ಸುತ್ತಮುತ್ತ ಭಾಗದ ಜನರ ಆರಾಧ್ಯ ದೇವಿಯಾಗಿ ಚೌಡೇಶ್ವರಿ ಅಜರಾಮರವಾಗಿ ನೆಲೆಸಿರ್ತಕ್ಕಂಥ ಪುಣ್ಯಕ್ಷೇತ್ರದಲ್ಲಿ ವಾರಾಹಿ ಪೂಜೆ ಇದೆ, ವಾರಾಹಿ ಹೋಮ ಇದೆ. ಆ ಹೋಮದಲ್ಲಿ ಸುಮಾರು ಎರಡರಿಂದ ಎರಡು ಸಾವಿರಕ್ಕೂ ಎರಡೂವರೆ ಸಾವಿರಕ್ಕೂ ಹೆಚ್ಚು ಜನ ಭಾಗಿಯಾಗ್ತಕ್ಕಂಥ ಹಿನ್ನೆಲೆಯಲ್ಲಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಈಗ ಅನೇಕ ಅನೇಕ ಕಾರ್ಯಗಳು ನಡೀತಾ ಇದೆ. ದೇವರನ್ನ ತೋರಿಸುವಂಥ ಕೆಲಸ ಆಗೋದು ಆಗಲಿ, ಚೌಡೇಶ್ವರಿ ದೇವಿಗೆ ಯಾವ ರೂಪದಲ್ಲಿ ಅಂದರೆ ದೇವನೊಬ್ಬ ನಾಮ ಹಲವು ಅನ್ನೋ ರೀತಿಲಿ ದೇವರು ಬೇರೆ ಬೇರೆ ರೂಪಗಳಲ್ಲಿ, ತಾಯಿ ರೂಪದಲ್ಲಿ, ತಂದೆ ರೂಪದಲ್ಲಿ ಪ್ರತ್ಯಕ್ಷನಾಗಿ ಆ ಸಮಾಜಕ್ಕೆ, ಆ ಪ್ರದೇಶಕ್ಕೆ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಇನ್ನು ನಮ್ಮ ಬಲಭಾಗದಲ್ಲಿ ತೋರಿಸೋದಾದ್ರೆ ಅಮ್ಮನವರಿಗೆ ಬೆಳ್ಳಿ ಪಾದುಕೆ ಸಮರ್ಪಣೆ ಹಾಗೂ ಭೂವ್ಯಾಜ್ಯಗಳ ನಿವಾರಣೆಗಾಗಿ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ವಾರಾಹಿ ಹೋಮವನ್ನು ಚೌಡೇಶ್ವರಿ ದೇವಸ್ಥಾನ ಆಡಳಿತ ಮಂಡಳಿ ದೇವನಹಳ್ಳಿಯಲ್ಲಿ ಬರುವ ಸೋಮವಾರ ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏನು ದೇವಸ್ಥಾನದ ಆಡಳಿತ ಮಂಡಳಿಗೆ ಸೇರಿರ್ತಕ್ಕಂಥ ಗಣ್ಯರು, ಹಿರಿಯರು ಎಲ್ಲರೂ ಇದ್ದಾರೆ. ಅವ್ರನ್ನೇ ಮಾತಾಡಿಸ್ತಕ್ಕಂಥ ಪ್ರಯತ್ನ ಪಡೋಣ. ಸರ್ ನಮಸ್ತೆ.
ನಮಸ್ತೆ.
ವಾರಾಹಿ ಪೂಜೆ ಹೋಮ ಏಕೆ?
ವಾರಾಹಿ ಪೂಜೆ ಭಾಳ ವಿಶೇಷವಾಗಿರೋದು ಮನೆ ಕಟ್ಟುವಾಗ ಮನೆ ಫಿನಿಶ್ ಆಗಬೇಕು, ಮತ್ತು ಒಂದು ನಿವೇಶನ ತಗೋಬೇಕು, ಇದಕ್ಕೆಲ್ಲ ಮಾಡಬೇಕಾದ್ರೆ ವಾರಾಹಿ ಆಶೀರ್ವಾದ ಭಾಳ ಮುಖ್ಯವಾದಂಥದ್ದು. ಅದರಿಂದ ಇಡೀ ನಮ್ಮ ಊರಿಗೆ ಅಥವಾ ನಮ್ಮ ರಾಜ್ಯಕ್ಕೆ ಅಥವಾ ಇಡೀ ಇಡೀ ನಮ್ಮ ಮನುಕುಲಕ್ಕೆ ಒಳ್ಳೆಯದಾಗಲಿ ಅಂತೇಳಿ ಈ ಸಾರಿ ಒಂದು ಪೂಜೆಯಲ್ಲಿ ವಿಶೇಷವಾದಂಥ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ವಾರಾಹಿ ಪೂಜೆಗೆ ಯಾವ್ಯಾವ ಭಾಗಗಳಿಂದ ಬರ್ತಾರೆ, ಎಷ್ಟು ಜನ ಬರುವಂಥ ನಿರೀಕ್ಷೆ ಇದೆ ಸರ್?
ವಾರಾಹಿ ಒಂದು ವಿಶೇಷವಾದ ಹೋಮ ಆದ್ದರಿಂದ ಹಾಗೂ ಅಮ್ಮನವರಿಗೆ ವಾರಾಹಿ ವಿಶೇಷವಾದ ಅಲಂಕಾರ ಆಗಿರೋದ್ರಿಂದ ನಮ್ಮ ಎಕ್ಸ್ಪೆಕ್ಟೇಷನ್ನು ಭಾಳ ಜನಕ್ಕೂ ಕೂಡ, ಯಾಕಂದರೆ ಮನಸ್ಸಿನ ಒಂದು ಆಸೆ ಇರುತ್ತೆ ಮನೆ ಕಟ್ಟಬೇಕು ಅಂತ, ಇಲ್ಲ ಏನೋ ಒಂದು ಕೋರ್ಟಲ್ಲಿ ಏನಪ್ಪ ನಮ್ಮದು ಏನೋ ಒಂದು ಲ್ಯಾಂಡ್ ಡಿಸ್ಪ್ಯೂಟ್ ಇರುತ್ತೆ ಅನ್ನೋ ಅನ್ನೋದು ಇರುತ್ತೆ. ಅಂಥವ್ರು ಎಲ್ಲರೂ ಕೂಡ ಭೂ ವರಾಹ ಸ್ವಾಮಿಗೆ ಹೋಗಿ ಅಲ್ಲಿ ಆಶೀರ್ವಾದ ತಗೊಂಡು ಬರ್ತಾರೆ. ಆ ಥರ ಒಂದು ಶಕ್ತಿ ದೇವತೆ ವಾರಾಹಿ. ಆ ವಾರಾಹಿ ಆ ಶಕ್ತಿ ದೇವತೆಯನ್ನು ಆಹ್ವಾನ ಮಾಡಿ ಇಲ್ಲಿ ಒಂದು ವಿಶೇಷವಾದ ಹೋಮವನ್ನು ಮಾಡ್ತಾ ಇದ್ದಾರೆ. ಕ ನಾವು ಬೆಳೆ ಎರಡು ದಿನಗಳ ಕಾಲ ಒಂದು ಮೂರರಿಂದ ಮೂರುವರೆ ಸಾವಿರ ಜನ ಎಕ್ಸ್ಪೆಕ್ಟೇಷನ್ ಇದೆ. ಆವತ್ತಿನ ದಿನ ನಾವು ಒಂದು ಎರಡು ಎರಡೂವರೆ ಸಾವಿರ ಜನ ನಾವು ಬರ್ಬೋದು ಅಂತ ನಿರೀಕ್ಷಣೆ ಮಾಡಿದ್ದೀವಿ. ಅಷ್ಟು ಜನಕ್ಕೆ ಸಕಲ ಸಿದ್ಧತೆಯನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ.
ಗುರುಗಳು ಮುಂದೆ ಬನ್ನಿ. ದೇಶಕ್ಕೆ ತೊಂದರೆ ಆದಾಗ ದೇಶನ ಕಾಯಲಿಕ್ಕೆ ಗಡೀಲಿ ಸೈನ್ಯ ಕಾಪ ಕಾಪಾಡ್ತಾ ಇದೆ. ಈಗ ನಾವು ಸಂದಿಗ್ಧ ಸ್ಥಿತಿಲಿ ಇದ್ದೀವಿ. ನೀನು ಹಿಂದೂನಾ ಅನ್ನೋದನ್ನ ತುಂಬ ಅಮಾನುಷವಾಗಿ ನಡ್ಕೊಂಡು ನೋಡಿ ಕನ್ಫರ್ಮ್ ಮಾಡ್ಕೊಂಡು ಸಾಯಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ನಮ್ಮ ಜೊತೆಲಿದ್ದವರೇ, ನಮ್ಮ ಅಣ್ಣತಮ್ಮಂದ್ರೆ ಈ ರೀತಿ ಮಾಡ್ತಾ ಇದ್ದಾರೆ. ಅದು ಸೈನ್ಯ ನೋಡ್ಕೊಳ್ಳುತ್ತೆ. ನಮ್ಮ ಸುತ್ತಮುತ್ತ ಪ್ರಪಂಚದಲ್ಲಿ ಧಾರ್ಮಿಕವಾಗಿ ನಮ್ಗೆ ಧಕ್ಕೆ ಆದಾಗ ಚೌಡೇಶ್ವರಿ ಅಮ್ಮ ಇರ್ಬೋದು, ಮಾರಮ್ಮ, ಮದ್ದೂರಮ್ಮ, ಎಲ್ಲರೂ ನಾವೆಲ್ಲ ಹೇಗೆ ಒಗ್ಗಟ್ಟಾಗಬೇಕು, ಈ ದುಷ್ಟಶಕ್ತಿಗಳನ್ನು ಹೇಗೆ ವಿರೋಧಿಸಬೇಕು?
ಈಗ ವಿಷ್ಣು ವಾರಾಹ ಅವತಾರವನ್ನು ತಾಳಿದ್ದ. ಭೂಮಿಗೆ ಧಕ್ಕೆ ಆದಾಗ ತನ್ನ ಕೋರೆಗಳಿಂದ ಇಡೀ ಭೂಮಂಡಲವನ್ನೇ ಎತ್ತಿ ಹಿಡಿದಿದ್ದ. ಆ ಒಂದು ಶಕ್ತಿಯನ್ನು ಹೊಂದಿರತಕ್ಕಂಥ ವಾರಾಹ, ಈ ವಾರಾಹಿ ಅನ್ನೋದು ಶಕ್ತಿ ದೇವತೆ. ಈ ದೇವತೆಗೆ ಸಂಬಂಧಪಟ್ಟಂಥ ನಾವೆಲ್ಲನೂ ಭಕ್ತ ಭಕ್ತಾದಿಗಳು ಯಾರಿದ್ದಾರೆ, ಯಾವುದೇ ಜಾತಿ ಇರ್ಬೋದು, ಮತ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ನಾವೆಲ್ಲ ಹೊಡ್ ಒಗ್ಗಟ್ಟಾಗದೆ ಹೊರತು ನಮ್ಮ ಭಾರತ ಮಾತೆಯನ್ನು ಕಾಪಾಡಲು ನಾವು ಸಾಧ್ಯವೇ ಆಗೋದಿಲ್ಲ. ಎಲ್ಲರೂ ದೇವತೆಗಳು ಎಷ್ಟೋ ನಾ ನಾಮ ಒಂದು, ದೇವರು ಹಲವಾರು, ಹಲವಾರು ದೇವತೆಗಳು ಎಲ್ಲರನ್ನೂ ಸೇರಿ ಒಂದೇ ನಾಮ ಅಂತ ಏನು ಹೇಳ್ತೀವಿ ನಾವು, ಹಾಗೆ ಒಂದೇ ಭಾರತ ಮಾತೆಯ ಮಕ್ಕಳು ನಾವು ಎಲ್ಲ ಅನ್ನೋ ರೀತಿಯಲ್ಲಿ ಒಗ್ಗಟ್ಟಾದರೆ ಮಾತ್ರ ನಾವು ಈ ದೇಶವನ್ನು ಉಳಿಸಲು ಸಾಧ್ಯ, ಇಲ್ಲದಿದ್ದರೆ ಕಷ್ಟ ಆಗುತ್ತೆ ಅಂತ ಹೇಳ್ತೀನಿ.
ತಾಯಿ ಆಶೀರ್ವಾದ ಬೇಕು.
ಸರ್, ಮತ್ತೆ ಈಗ ನೀವು ಬಿಜೆಪಿ ಪಕ್ಷದಲ್ಲಿ ಇದ್ದವರು, ಬಿಜೆಪಿ ಪಕ್ಷ ಬರೀ ಹಿಂದೂಗಳ ಪಕ್ಷ.
ಹೌದು,
ಹಿಂದೂ ಅಂದ್ರೆ ಬರೀ ಗೌಡ, ಒಕ್ಕಲಿಗ, ಲಿಂಗಾಯತ, ಬ್ರಾಹ್ಮಣ ಅಲ್ಲ.
ಎಲ್ಲ ಇಂದ್ರು.
ಅಲ್ಲಿ ಹಿಂದೂಗಳನ್ನೇ ಹುಡುಕಿ ಹುಡುಕಿ ಸಾಯಿಸ್ತಕ್ಕಂಥ ಕೆಲಸ ಆಗಿದೆ. ನಾವು ಹಿಂದೂಗಳು ಹೇಗೆಲ್ಲ ಒಗ್ಗಟ್ಟಾಗಬೇಕು, ದುಷ್ಟಶಕ್ತಿಗಳನ್ನ, ಸಮಾಜ ವಿದ್ರೋಹಿ ಶಕ್ತಿಗಳನ್ನ ನಾವು ಹೇಗೆ ನಿರ್ನಾಮ ಮಾಡಬೇಕು ಸರ್? ಈ ಸಂದರ್ಭದಲ್ಲಿ ಇಡೀ ದೇಶದ ಏನೋ ಆ ಕೆಚ್ಚು ಕಟ್ಟೆ ಹೊಡಿಬೇಕು, ಆ ಮಟ್ಟದಲ್ಲಿದೆ. ಈ ಪಾಕಿಸ್ತಾನಕ್ಕೆ, ಪಾಪಿ ಪಾಕಿಸ್ತಾನಕ್ಕೆ ಯಾವ ರೀತಿ ಬುದ್ಧಿ ಕಲಿಸ್ಬೇಕು ನಮ್ಮ ದೇಶ ಮತ್ತು ಸೈನ್ಯ?
ಸರ್, ಇಡೀ ನಮ್ಮ ದೇಶದ ಎಲ್ಲ ಪ್ರಜೆಗಳಲ್ಲೂ ಇದೆ. ಇವತ್ತು ನಮಗೇನು ತೊಂದರೆ ಕೊಟ್ಟಿದ್ದಾರೆ ಹಿಂದೂಗಳಿಗೆ, ಎಷ್ಟು ಜನ ಅಮಾನುಷವಾಗಿ ಸಾಯಿಸಿದ್ದಾರೆ, ಅದ್ರ ಬಗ್ಗೆ ಎಲ್ರಿಗೂ ಕಳಕಳಿ ಇದೆ, ಎಲ್ರಿಗೂ ನೋವಿದೆ. ಆ ಒಂದು ಕೆಲಸನ ಅವ್ರನ್ನ ಓಡಿಸೋವಂಥ ಕೆಲಸ, ಮತ್ತು ನಮ್ಮ ಮೇಲೆ ಅವ್ರು ಬರಬಾರ್ದು ಆ ರೀತಿಯಲ್ಲಿ ಮಾಡ್ತಕ್ಕಂಥ ಕೆಲಸ ನಮ್ಮ ನಾಯಕರಾದಂಥ ಮೋದಿಜಿಯವರ ಕೈಲಿ ಇದೆ.
ಓಕೆ, ಮಾಡೇ ಮಾಡ್ತಾರಾ?
ಅವರು ಮಾಡ್ತಾರೆ, ಮಾಡೇ ಮಾಡ್ತಾರೆ.
ಓಕೆ
ಅವ್ರು ಹೇಳಿದ ಮಾತು ಯಾವತ್ತೂ ಹಿಂದಕ್ಕೆ ಹೋಗಿಲ್ಲ, ಅವ್ರು ಮಾಡಿ ತೋರಿಸಿದ್ದಾರೆ.
ಓಕೆ
ಅದರಿಂದ ನಮ್ಮ ಪಕ್ಷ ಏನಿದೆ, ಇಲ್ಲಿ ಪಕ್ಷದ ಬೇಡ, ನಮ್ಮ ಒಂದು ದೇಶ ನಮ್ಮ ಹೌದು, ಸಂರಕ್ಷಣೆ ಆಗಬೇಕು.
ಸಂರಕ್ಷಣೆ ಆಗಲೇಬೇಕು.
ಅದಕ್ಕೆ ಆ ತಾಯಿ ಆಶೀರ್ವಾದನೂ ಬೇಕು, ಅವ್ರಿಗೆ ಇನ್ನೂ ಹೆಚ್ಚಿನ ಬಲ ಕೊಡಬೇಕು ಆ ತಾಯಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ.
Okay, thank you sir, thank you. ನಾಡದೇವಿಯಾಗಿ ಗ್ರಾಮದೇವಿಯಾಗಿ ಚೌಡೇಶ್ವರಿ ಎಲ್ಲ ಭಕ್ತರನ್ನ ಆಶೀರ್ವಾದ ಮಾಡಲಿ. ಒಂದು ಒಳ್ಳೆ ಪೂಜೆ ಕೆ- ಆಗ್ತಾ ಇದೆ. ಆ ಪೂಜೆಯ ಫಲ ಎಂಬಂತೆ ಯಾವುದೇ ರೀತಿಯ ಅನಿಷ್ಟಗಳು ನಮ್ಮನ್ನ ಕಾಡಿದ್ರು, ತೊಂದರೆ ಕೊಟ್ಟರು, ಆ ದುಷ್ಟಶಕ್ತಿಗಳ ಸಂಹಾರ ಆಗ್ತಕ್ಕಂಥ ಕೆಲಸ ಆಗಲಿ, ಸಮಾಜಕ್ಕೆ ಒಳಿತಾಗ್ಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ದೇವನಹಳ್ಳಿ.